ಹಳ್ಳಿಯಿಂದ ಬಂದಿದ್ಯಾ, ಇಲ್ಲಿ ಹೆಂಗೆ, ಯಾರ ಜೊತೆ ಮಾತಾಡ್ತೀಯಾ, ಯಾರ್ ಫ್ರೆಂಡ್ ಇದ್ದಾರೆ? ಅಪರ್ಣ ನನ್ನ ಫ್ರೆಂಡ್ ಅಂತ ಹೇಳಿ. ಅವಳು ಒಳ್ಳೆ ಹುಡುಗಿ, ಅವಳ ಜೊತೆನೆ ಫ್ರೆಂಡ್ಶಿಪ್ ಮಾಡು. ಆ ಥರ ಕೆಟ್ಟ ಅಂದ್ರೆ ಬೇರೆಯವ್ರ ಜೊತೆ ಎಲ್ಲೋ ವ್ಯಸನಕ್ಕೆ ಹೋಗ್ಬಿಡ್ತೀನಿ ಅಥವಾ ಏನೋ ಬೇರೆ ಲೈಫಿಗೆ ಹೋಗ್ಬಿಡ್ತೀನಿ.
Because ಇದ್ರಲ್ಲ ಅಲ್ಲೇ ಹಂಗೆ ಇದ್ರಲ್ಲ, ವೀಕೆಂಡ್ ಬಂತು ಅಂದ್ರೆ ಎಲ್ಲೋ ಹೋಗ್ತಿದ್ರು, ಏನೇನೋ ಮಾಡೋರು, ಎಷ್ಟೊತ್ತಿಗೋ ಬರ್ತಿದ್ರು.
ಹಂಗೆ ಇದ್ರೆ ಪಾರ್ಟೀಸ್ಗೆ ಹೋಗೋರು, ಮಾಡೋರು. ಸೊ ಅಪರ್ಣ ವಾಸ್ ಹಂಗಿದ್ದಿದ್ದಿಲ್ರಿ. ಅವಳು ಒಳ್ಳೆ ಅಂದ್ರೆ
ಬಟ್ ನೀವು ಹಂಗೆಲ್ಲ ವೀಕೆಂಡ್ ಎಲ್ಲ ಏನಿಲ್ಲ?
<laughs> ಏನೂ ಗೊತ್ತಿದ್ದಿಲ್ರಿ ನಂಗೆ.
ಏನ್ ಮಾಡ್ತಿದ್ರಿ ವೀಕೆಂಡ್ ನೀವು?
ಏನೂ ಇಲ್ಲ ಸರ್,
ಕಾಲೇಜ್ ಇಲ್ವಲ್ಲ, ಏನ್ ಮಾಡ್ತಿದ್ರಿ?
ಏನಿಲ್ಲ, ಮಲಗ್ತಿದ್ದೆ. ಯಾವ್ದಾದ್ರು ಟೆಂಪಲ್ ಇದ್ರೆ ಟೆಂಪಲ್ಗೆ ಹೋಗ್ತಿದ್ವಿ. ಇಲ್ಲ ಅಪರ್ಣ ನಾನು ಯಾವ್ದಾದ್ರು ಕೆರೆ ನೋಡಕ್ ಹೋದ್ವಿ, ಗಿಡ ನೋಡಕ್ ಹೋದ್ವಿ, <laughs> ಅಲ್ಲಿ ನೋಡಕ್ ಹೋದ್ವಿ. ಅವು ಅಕ್ಕಿನೂ ಹಂಗ ಇದ್ದಿಡ್ರಿ, ನಾನು ಹಂಗ ಇದ್ದೀನ್ರಿ.
ಬೇರೆಯವರೆಲ್ಲ ಇನ್ನೆಲ್ಲೆಲ್ಲೋ ಹೋಗ್ತಿದ್ರು, ಎಂಜಾಯ್ ಮಾಡ್ತಿದ್ರು.
ಅಕ್ಕಿನೂ ಯಾವತ್ತು ಬ್ರೋ ಶಾರ್ಟ್ಸ್ ಹಾಕು, will go pub, will enjoy, ಅಕ್ಕಿನೂ ಯಾವತ್ತು ಅನ್ಲಿಲ್ಲ. ನಾನು ಯಾವತ್ತು ಅಕ್ಕಿಗೆ ಹಂಗ ಅನ್ಲಿಲ್ಲ. ಅಕ್ಕಿನೂ ಇಲ್ಲ, ಇವತ್ ಮೀಟ್ ಹಾಕಿ ಅಲ್ಲಿ ಹೋಗಿ ಕಾರ್ನ್ ತಿಂದ್ ಬರ್ನು, ಅಲ್ಲಿ ಮಸಾಲ್ ಪುರಿ ಚಲೋ ಐತಿ, ಮಸಾಲ್ ಪುರಿ ತಿಂದ್ ಬರ್ನು, ಅಲ್ಲಿ ವಿಜಯನಗರ್ ಥರ್ಡ್ ಸ್ಟೇಜ್ ಚಲೋ ಐತಿ, ಸೆಕೆಂಡ್ ಸ್ಟೇಜ್ನಾಗ ಚಾಟ್ ಚಲೋ, ನಮ್ದು ಇದೆ.
ಓಕೆ, ಹಿಂಗೆ
ಚಾಟ್ ಡಿಸ್ಕವರ್ ಮಾಡುದ. ಆಕಿದ್ ಸ್ಕೂಟಿ ಇತ್ರಿ ಒಂದು, ಆ ಫುಲ್ ಆಕಿ ಸ್ಕೂಟಿ ಬಂದ್ರೆ ನಂಗೆ ಫುಲ್ ಖುಷಿ.
ಅವ್ರು ಕೊಡಿಸ್ತಿದ್ರ? ಅವ್ರು ಅಪರ್ಣ ಕೊಡಿಸ್ತಿದ್ರ?
ಆಕಿ ಅಯ್ಯೋ ಸರಿ, ನಾ ಮೆನ್ಷನ್ ಮಾಡ್ಬೇಕ್ರಿ. 4 ವರ್ಷ ನಾನು ಎಷ್ಟ್ ಸತಿ ತಿಂದಿದೀನಿ, ಏನ್ ಮಾಡಿದೀನಿ, 90% ಪೇ ಮಾಡಿದ ಅಪರ್ಣ. 90% ನಾನು ಎಲ್ಲೇ ತಿನ್ನಕ್ ಹೋದ್ರು ಮಾಡಕ್ ಹೋದ್ರು, ಹೇ ಬಿಡು ಸುಮ್ಮಿರು, ಬಿಡು ಸುಮ್ಮಿರು ಅಂತ ಪ್ರತಿ ಟೈಮ್. ನಂದು ಹೊಟ್ಟಿ ಬಕಾಸುರ್ ಹೊಟ್ರಿ ನಂದು ಅವಾಗ. ಆಯ್ತು, ನಂಗೆ ತಿನ್ನೋ ವಯಸ್ಸ್ರಿ.
ತಿನ್ನೋ ವಯಸ್ಸಲ್ಲಮ್ಮ, ಕರೆಕ್ಟು.
ಆಮೇಲೆ ಫಸ್ಟ್ ಟೈಮ್ ಇಷ್ಟೆಲ್ಲ ನೋಡಿದಾಗ, ಅಂಡ್ ಚಿಕ್ಕ ವಯಸ್ಸಲ್ಲಿ ಹಸಿವಿಲ್ದೆ ಹಸು ಹಸು ಹಸು, ಊಟ ಇಲ್ದೆ ಅದೊಂದು ಅರ್ಜಿರಿ, ಅಯ್ಯೋ ತಿನ್ಬೇಕು, ಟ್ರೈ ಮಾಡ್ಬೇಕು. ಈಗ ಇಷ್ಟ್ ರೊಕ್ಕ ಐತ್ರಿ, ಅದು ಹಸಿವಿಲ್ರಿ ಈಗ.
ಈಗ
ಈಗ ಹಸಿವಿಲ್ಲ ನಿಜ ಸರ್. ಈಗ ಎಲ್ರು ಒಂದೇಳೆ ಊಟ ಮಾಡಿದ್ರೆ ರಾತ್ರಿ ಡಿನ್ನರ್ ಮಾಡ್ತೀವ್ರಿ, ಲಂಚ್ ಸ್ಕಿಪ್ ಆಗ್ಬಿಡ್ತದ್ರಿ. ಈಗ್ರಿ ರೊಕ್ಕ ಐತ್ರಿ ತಿನ್ನು ಅಷ್ಟೇ.
ಕರೆಕ್ಟ್.
ಹಂಗ್ರಿ. ಬಟ್ ಅಕ್ಕಿ ಇದ್ದಳ್, ಪ್ರೊಜೆಕ್ಟ್ ಟೈಮಿಗೆ ರೊಕ್ಕ ಬೇಕಂದ್ರ ಮಾಡಿದ್ರ ಪ್ರತಿ ಟೈಮ್ಗೂ ಹಬ್ಬಕ್ಕೆ ಏನಾದ್ರ ಇದ್ರ ತಂದು ಕೊಡುದು ಮಾಡುದು. ನಾ ಹಬ್ಬಕ್ಕೆ ಹೋಗಿಲ್ಲ ಅಂದಾಗ.